ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾಳೆ ಎರಡು ದಿವಸನೂ ಹುಣ್ಣಿಮೆ ಇದೆ. ಇವತ್ತು ಶುಕ್ರವಾರ ಮತ್ತು ಒಳ್ಳೆಯ ದಿನ. ಇಂಥ ದಿವಸದಲ್ಲಿ ಕೆಲವೊಂದು ಸಿದ್ಧಿ ಮಾಡಿಕೊಂಡಾಗ ಸಾಕಷ್ಟು ಕೆಲಸಗಳಿಗೆ ಅಭಿವೃದ್ಧಿ ಆಗುತ್ತೆ. ಸಾಕಷ್ಟು ಜನ ಕೇಳ್ತಾ ಇದ್ರಿ ಕೂಡ ಇದನ್ನು. ಹಾಗಾಗಿ ಇವತ್ತು ಇದನ್ನು ನಾನು ಕೊಡ್ತಾಯಿದ್ದೀನಿ. ಸಾಧಕರು ಅಥವಾ ಯಾರಿಗಾರು ಮಾಡ್ಕೋಬೇಕು ಅನ್ನೋರು ಅಂದರೆ ಇದನ್ನೆಲ್ಲ ಒಂದು ಸಿದ್ಧಿ ಸಮಯದಲ್ಲಿ ಮಾಡ್ಕೊಂಡಾಗ ಭಾಳ ಒಳ್ಳೆಯದು. ಇಂಥ ಒಂದು ಒಳ್ಳೆಯ ಸಮಯ ಇವತ್ತು ಬಂದಿರೋದ್ರಿಂದ ಇವತ್ತು ನಾನು ನಿಮಗೆ ಇದನ್ನು ಕೊಡ್ತಾಯಿದ್ದೀನಿ. ಇದು ಒಂದು ನಿಮಗೆ ಸ್ವರ್ಣ ಯಕ್ಷಿಣಿ ಅಂತ ಅಂದ್ಬಿಟ್ಟು, ಈ ಯಕ್ಷಿಣಿಗಳು ಅಂದರೆ ಸಾಕಷ್ಟು ಯಕ್ಷಿಣಿಗಳಿದ್ದಾರೆ. ಅದರಲ್ಲಿ ಇದು ಒಂದು ಯಕ್ಷಿಣಿ. ಕೆಲವೊಂದು ಯಕ್ಷಿಣಿಗಳು ಮಾಡಿದಾಗ ಭಾಳ ರಿಸಿಕ್ ತಗೊಂಡು ಮಾಡಬೇಕಾಗುತ್ತೆ. ಭಾಳ ಭಾಳ ಒಂದು ತೊಂದರೆಗಳು ಅಂತಂದರೆ ಅದು ಕೆಲವೊಂದು ಮರಗಳ ಹತ್ರ, ಬೇರೆ ಒಂದು ಅರ್ಧ ರಾತ್ರಿಲಿ ಸಮಾಧಿಗಳಲ್ಲಿ, ಈ ರೀತಿ ಸ್ಮಶಾನಗಳಲ್ಲಿ ಮಾಡುವಂಥದ್ದೆಲ್ಲ ಇರುತ್ತೆ. ಇದು ಆ ಥರದಲ್ಲೆಲ್ಲ ಅಲ್ಲ, ಇದು ಒಂದು ಸಿಂಪಲ್ಲಾಗಿ ಆ ಥರ ಒಂದು ತೊಂದರೆ ಇಲ್ಲದೆ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದನ್ನು. ಇವಾಗ ಇದು ಹ್ಯಾಗೆ ಮಾಡ್ಕೊಳ್ಳೋದು ಏನು ಅಂತ ನೋಡೋಣ. ಇದಕ್ಕೆ ಬೇಕಾಗುವಂಥದ್ದು ಏನಿದೆ ಅಂತ ಕೂಡ ನೋಡೋಣ. ಮಂತ್ರ ಕೂಡ ಇರುತ್ತೆ, ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ಈ ಮಂತ್ರ ಕೂಡ ನಿಮಗೆ ಸಿಗುತ್ತೆ. ಇದು ಬನ್ನಿ ಈಗ ಯಾವ ರೀತಿ ಹೆಂಗೆ ಇದನ್ನು ಅಂತ ನೋಡೋಣ. ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ, ಇದನ್ನೆಲ್ಲ ಮಾಡಬೇಕಾದ್ರೆ ಸ್ನಾನ ಮಾಡಿ ಶುದ್ಧರಾಗಿ ಇದು ಕುತ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಬಟ್ಟೆ ನೀವು ಧಾರಣೆ ಮಾಡಿದಾಗ ಹಳದಿ ಕಲರ್ ಬಟ್ಟೆನ ನೀವು ಧಾರಣೆ ಮಾಡಬೇಕಾಗುತ್ತೆ. ಇದು ಯಾವುದಾದ್ರು ಒಂದು ಏಕಾಂತ ಸ್ಥಳದಲ್ಲಿ ಜನ ಜಗುಳಿ ಜಾಸ್ತಿ ಶಬ್ದ ಇಲ್ದಿರೋ, ಯಾಕಂದರೆ ಆ ಮಂತ್ರಗಳು ಹೇಳಿ ನೀವು ಧ್ಯಾನ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಶಬ್ದ ಜೋರಾಗಿ ಕೇಳಿಸ್ತು ಅಂದರೆ ಅಲ್ಲೇನಾಗುತ್ತೆ, ವಿಚಲಿತರಾಗ್ಬಿಡ್ತೀರ. ಆ ಕಡೆ ಮನಸ್ಸು ಆ ಕಡೆ ಈ ಕಡೆ ಡೋಲಾಮಯನ ಆಗ್ಬಿಡುತ್ತೆ. ಹಾಗಾಗಿ ಆ ರೀತಿಯಾಗಿ ಇರಬಾರ್ದು. ಒಂದೇ ಅದರಿಂದ ಆ ಸ್ಥಳನ ನಾವು ಏಕಾಂತ ಅಂತೀವಿ. ಯಾವುದೇ ಶಬ್ದ ನಿಮಗೆ ಕಿವಿಗೆ ಬೀಳಬಾರ್ದು ಅನ್ನೋದಕ್ಕೆ ಅದನ್ನು ಏಕಾಂತ ಸ್ಥಳ ಅಂತ ಹೇಳ್ತೀವಿ. ಅದೇ ರೀತಿ ಒಂದು ಆಸನ ಕೂಡ ಹಳದಿ ಬಟ್ಟೆನೇ ಒಂದು ಅದ್ರ ಮೇಲೆ ಹಾಕೊಂಡು ಕುತ್ಕೋಬೇಕು. ಕುತ್ಕೋಬೇಕಾದ್ರೆ ನೀವು ಉತ್ತರಾಭಿಮುಖವಾಗಿ ಕುತ್ಕೋಬೇಕು. ಕುತ್ಕೊಂಡು ಮುಂದೆ ಒಂದು ಮಣೆ ಹಾಕಿ ಅದ್ರ ಮೇಲೆ ಒಂದು ಹಳದಿ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಏಕಮುಖಿ ರುದ್ರಾಕ್ಷಿನ ಇಡಬೇಕು. ಏಕಮುಖಿ ರುದ್ರಾಕ್ಷಿನ ಇಟ್ಕೊಂಡು ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನಿಮಗೆ ಯಾರು ಒಂದು ಗುರು ಅನ್ನಿಸ್ತಾರೋ ಆ ಗುರುಗಳನ್ನ ಜ್ಞಾನ ಮಾಡಿ, ನಂತರ ಆ ಗಣಪತಿನ ಜ್ಞಾನ ಮಾಡಿ, ಗಣಪತಿನ ಕೂಡ ಒಂದು ಸ್ವಲ್ಪ ಪೂಜೆ ಮಾಡಿ ಅವನ ಮಂತ್ರ ಕೂಡ ಹೇಳ್ಕೊಂಡು ದೀಪ ಹಚ್ಚಿ ಪೂಜೆ ಎಲ್ಲ ಆದ ನಂತರ ಏಕಮುಖ ರುದ್ರಾಕ್ಷಿಗೆ ನೀವು ಪೂಜೆ ಮಾಡಬೇಕು. ಅದನ್ನು ಕೇಳ್ಕೋಬೇಕು. ಏಕಮುಖ ಆ ರುದ್ರಾಕ್ಷಿನ ಮುಂದೆ ಇಟ್ಟು ತುಪ್ಪ ದೀಪ ಎಲ್ಲ ಹಚ್ಚಿರ್ತೀರಾ, ಗುರುಗಳನ್ನ ಗಣೇಶನ್ನೆಲ್ಲ ನೆನೆಸ್ಕೊತೀರಾ, ಗಣಪತಿನೂ ಪೂಜೆ ಮಾಡ್ತೀರಾ. ನಂತರ ದೀಪ ಹಚ್ಚಿ ಒಂದು ಪ್ರಾರ್ಥನೆ ಮಾಡಿ ಏಕಮುಖ ರುದ್ರಾಕ್ಷಿಗೆ ಧೂಪ ದೀಪ ಎಲ್ಲ ಹಚ್ಚಿ ಕುಂಕುಮ ಹಚ್ಚಿ ಅರಿಶಿಣದ ಕೂಡ ಅದಕ್ಕೆ ಹಚ್ಚಿ ಅದಕ್ಕೆ ಒಳ್ಳೆ ಪಂಚೋಪಚಾರ ಪೂಜೆ ಅಥವಾ ಷೋಡೋಪಚಾರ ಪೂಜೆ ಎಲ್ಲ ಮಾಡಿ ಸುಗಂಧ, ಒಳ್ಳೆ ಸುಗಂಧವಾಗಿರುವಂಥ, ಭಾಳ ಸ್ಮೆಲ್ ಇರುವಂಥದ್ದು, ಸುಗಂಧ ಅಂದರೆ ಭಾಳ ಸ್ಮೆಲ್ ಇರುವಂಥದ್ದು ಗಮ್ ಅನ್ನುವಂಥ ಹೂಗಳಿಂದ ಅದಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅರ್ಚನೆ ಕೂಡ ಮಾಡಿ ಯಾವ್ದಾದ್ರು ಒಂದು ಸಿಹಿಯಾದ ಪದಾರ್ಥನ ಒಂದು ಪ್ರಸ ಒಂದು ನೈವೇದ್ಯ ಅಥವಾ ಪ್ರಸಾದ ಅಂತ ಹೇಳಿ ಇಟ್ಟು ಈ ಮಂತ್ರ ಏನಿರುತ್ತೆ ಅದನ್ನು ದಿನಕ್ಕೆ ನೂರ ಎಂಟು, ಚಿಕ್ಕದು ಏನು ಜಾಸ್ತಿ ದೊಡ್ಡದಿರಲ್ಲ, ಇಪ್ಪತ್ತೊಂದು ಮಾಲೆ ಜಪಿಸ್ ಜಪ ಮಾಡಬೇಕು. ನೂರ ಎಂಟು ಇದು ಬರುತ್ತೆ, ಅದು ಮಾಲೆ ಬಂದು ನೂರ ಎಂಟು ಬರುತ್ತೆ. ಮಣಿಗಳು ಯಾವುದೇ ತೊಗೊಳ್ತೀರೋ ಆ ಮಣಿ ಬಂದು ನಿಮ್ಗೆ ನೂರ ಎಂಟು ಬರುತ್ತೆ. ಇದಕ್ಕೆ ಒಂದು ಬೇಕಾಗಿರುವಂಥ ಕೂಡ ನೀವು ಹನ್ನೊಂದು ದಿನ ಇದೇ ರೀತಿ ಇದನ್ನು ಪೂಜೆ ಮಾಡಬೇಕು. ಹನ್ನೊಂದು ದಿನ ಇದನ್ನು ನೂರ ಎಂಟು ಮಾಲೆಯಲ್ಲಿ ಇಪ್ಪತ್ತೊಂದು ಸಾರಿ ಜಪ ಮಾಡಬೇಕಾಗತ್ತೆ. ಜಪ ಮಾಡಿ ನಂತರ ಆ ಒಂದು ರುದ್ರಾಕ್ಷಿ ಇರುತ್ತಲ್ವ, ಆ ರುದ್ರಾಕ್ಷಿನ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ, ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಕ್ಕಿ ಒಂದು ನೀವು ಪೂಜಾ ಮಂದಿರದಲ್ಲಿ ಇಡಬೇಕಾಗತ್ತೆ. ನಿಮಗೆ ಯಾವಾಗ ಹಣದ ಒಂದು ಅವಶ್ಯಕತೆ ಇದೆ, ಆ ಹಣ ನಿಮಗೆ ಬೇಕೇ ಬೇಕು ಅನಿಸುತ್ತೆ, ಆವಾಗ ರಾತ್ರಿಲಿ ನೀವು ಎದ್ದು ತಿರ್ಗಾ ಒಂದು ಐದು ಮಾಲೆಯಷ್ಟು ಈ ಮಂತ್ರವನ್ನು ಜಪ ಮಾಡಬೇಕು. ಏನಂದರೆ ಐದು ಮಾಲೆ ಅಂದರೆ ನೂರ ಎಂಟು ನೂರ ಎಂಟು ಅಂದರೆ ಆ ರೀತಿ ನೋಡ್ಕೋಬೇಕು. ಐದು ಜಪಮಾಲೆನ ಮಾಡಿ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಈ ಮಂತ್ರ ಬಂದು ಈ ರೀತಿ ಇರುತ್ತೆ. ಅದನ್ನು ಸರಿಯಾದ ಒಂದು ಗಮನವಿಟ್ಟು ಕೇಳ್ಕೊಳ್ಳಿ. ಭಾಳ ದೊಡ್ಡದೇನಿಲ್ಲ, ಪುಟ್ಟದಾಗೇ ಇದೆ. ಹೋ ಹೈಂ ಸ್ವರ್ಣ ಯಕ್ಷಿಣ್ಯೈ ಮಮ ಕಾರ್ಯಸಿದ್ಧಿಕರಿ ಪ್ರತ್ಯಕ್ಷಂ ಸಿದ್ಧಿ ಸ್ವರ್ಣ ವರ್ಷಂ ಹೈಂ ಹೈಂ ನಮಃ. ಈ ರೀತಿ ಬರುತ್ತೆ. ಇದನ್ನು ಇದನ್ನು ನೀವು ಒಂದು ಸಾರಿ ಅರ್ಥ ಆಗಿಲ್ಲ ಅಂದರೆ ಒಂದು ಎರಡು ಮೂರು ಸಾರಿ ಕೇಳಿ. ಏಕೆಂದರೆ ನನಗೆ ಸಾಕಷ್ಟು ಜನ ಫೋನ್ಗಳು ಮಾಡ್ತೀರಾ, ನಿಮ್ಮದು ಒಂದು ವೀಡಿಯೋ ನೋಡಿದೆ, ಅದರಲ್ಲಿ ಈ ಥರದ್ದು ಕೊಟ್ಟಿದ್ರಿ, ಅದನ್ನು ಕೊಡಿ. ಅದು ಏನು ಏನು ವೀಡಿಯೋ, ಆ ವೀಡಿಯೋ ಒಂದು ಟೈಟಲ್ ಹಾಕಿರ್ತೀವಿ, ಹೆಸರು ಇರುತ್ತೆ, ಅದು ಏನೋ ಹಿಂಗೆ ಆಕಾರ ಇತ್ತು, ಈ ರೀತಿ ಇತ್ತು, ಆ ಥರ ಹೇಳ್ತೀರಾ. ಅದನ್ನು ನೋಡಿ ಒಂದು ನನಗೆ ಅನಿಸುತ್ತೆ, ನೀವು ಎಷ್ಟು ಫಾಸ್ಟಾಗಿ ವೀಡಿಯೋಗಳು ನೋಡ್ಕೊಂಡು ಹೋಗ್ತೀರಾ, ಅದ್ರ ಬಗ್ಗೆ ನಿಧಾನವಾಗಿ ಅಧ್ಯಯನ ಮಾಡಿ ಅದನ್ನು ಒಂದು ಮನಸ್ಸಿಗೆ ತೊಗೊಂಡು ಅದರಲ್ಲಿ ಇಂಥ ವಿಷಯ ಇತ್ತು, ಇಂಥದ್ದಿದೆ ಅಂತ ತಿಳ್ಕೊಂಡಾಗ ನೀವು ನಮ್ಗೆ ಹೇಳಿದಾಗ ನಮ್ಗೆ ಅರ್ಥ ಆಗುತ್ತೆ. ನಿಮ್ಮ ಒಂದು ವೀಡಿಯೋ ನೋಡಿದೆ, ಒಂದು ವೀಡಿಯೋ ಅಲ್ಲ ಸಾವಿರ ತನಕ ವೀಡಿಯೋ ಬಿಟ್ಟಿದ್ದೀನಿ ನಾನು. ಆ ವೀಡಿಯೋ ನೀವು ಇಂಥದ್ದು, ಆ ಟೈಟಲ್ ಏನು ಹೆಸರಿದೆ, ಅದಕ್ಕೆ ನಾವು ಏನಂತ ಹೆಸರು ಕೊಟ್ಟಿದ್ದೀವಿ ಅದನ್ನು ನೋಡ್ಕೋಬೇಕು. ಅದರಲ್ಲಿ ಇಂಥದ್ದು ಇರೋದ್ರಿಂದ ನಂಗೆ ಅಂಥದ್ದು ಬೇಕು, ನನಗೆ ಇಂಥ ವಿಷಯಕ್ಕೆ ಅದನ್ನು ನೀವು ಕೊಟ್ಟಿದ್ದೀರಾ, ಅಂಥ ವಿಷಯಕ್ಕೆ ನನಗೆ ಬೇಕಾಗಿದೆ ಅಂದಾಗ ನಮಗೆ ಬೇಗ ತಕ್ಷಣ ಅರಿವಿಗೆ ಬರುತ್ತೆ. ಈ ಎಲ್ಲ ಏನು ಹೇಳ್ತೀರಾ, ನಿಮ್ಮದು ಒಂದು ವೀಡಿಯೋ ಬಿಟ್ಟಿದ್ದೀರಾ, ಅದರಲ್ಲಿ ನೋಡಿದೆ, ಏನು ನೋಡಿದ್ದೀರಾ ವೀಡಿಯೋದಲ್ಲಿ, ಅದು ಕೇಳಿದಾಗ ಏನಿದೆ ಅದೇ ಅದೇ ಹಾಂ ಮತ್ತೆ ಬರಲ್ಲ, ಅದು ಗೊತ್ತಿಲ್ಲ ಅವರಿಗೆ. ಅದೇ ಆ ಥರ ಬಿಟ್ಟಿದ್ದೀರಾ, ಅದೇ ಆ ಥರ ಏನೋ ಇದು ಒಂಥರ ಸಣ್ಣ ಮಕ್ಕಳಿಗೆ ಗೊತ್ತಿಲ್ಲದೆ ಹೇಳ್ತಾರೆ ನೋಡಿ, ಆ ಥರ ಆಗುತ್ತೆ. ದಯವಿಟ್ಟು ಒಂದು ಸಾರಿ ಇಲ್ಲ ಅಂದರೆ ಎರಡು ಮೂರು ಸಾರಿ ನೋಡಿ. ನಿಮ್ಮದೇ ಮೊಬೈಲು, ನಿಮ್ಮದೇ ರೀಚಾರ್ಜು, ಅದಕ್ಕೇನು ಎಕ್ಸ್ಟ್ರಾ ದುಡ್ಡೇನು ಕಟ್ಟಾಗೋದಿಲ್ಲ. ಯಾಕೆ ಈ ಥರ ನೀವು ಹೇಳ್ತೀರ? ನನಗೆ ಒಂದು ಹಂಗೆ ಹೇಳ್ದಾಗ ನನಗೆ ನಾವು ಅಷ್ಟು ಚೆನ್ನಾಗಿ ಹುಡುಕಿ ಅದಕ್ಕೊಂದು ಟೈಟಲ್ ಕೊಟ್ಟಿರ್ತೀವಿ. ಅದ್ರ ಬಗ್ಗೆ ಪ್ರತಿಯೊಂದು ಇಂಚಿಂಚು ಬಿಡದೆ ನಿಮಗೆ ನಾನು ಅಷ್ಟು ಡೀಟೇಲ್, ಯಾರು ಈ ರೀತಿ ನಿಮಗೆ ಕೊಡೋರು ಯಾರೂ ಇಲ್ಲವೇ ಇಲ್ಲ. ಎಲ್ಲ ತೋರಿಸ್ತಾರೆ, ಒಂದು ಇದು ಮಾಡ್ತಾರೆ, ನೀವೇ ಹೇಳ್ತೀರಾ ನಿಮ್ಮ ಥರ ಯಾರೂ ಬಿಡಲ್ಲಮ್ಮ ಅಂತ ಕೂಡ ನೀವು ಹೇಳ್ತೀರಾ. ಅದೇ ರೀತಿ ನೀವು ಅದನ್ನು ಸರಿಯಾಗಿ ಒಂದು ಬಾರಿ ಅಲ್ಲ ಅಂದರೆ ಎರಡು ಮೂರು ಬಾರಿ ನೋಡಿ ಅದ್ರ ಬಗ್ಗೆ ನೀವು ವಿಷಯ ಇಂಥದಕ್ಕೆ ಇದು ಬರುತ್ತೆ, ಇಂಥದಕ್ಕೆ ಇದು ಹೇಳಿದ್ದಾರೆ ಅಂತ ತಿಳ್ಕೊಂಡು ಆವಾಗ ನೀವು ಇಂಥದ್ದು ನೀವು ಹೇಳಿದ್ರಿ ಅಂದಾಗ ನಮಗೂ ತಕ್ಷಣ ಗೊತ್ತಾಗುತ್ತೆ. ನೀವು ಒಂದು ಬಿಟ್ಟಿದ್ದೀರಾ ಅಂದರೆ ಏನು ಅಂತ ಅರ್ಥನೇ ಆಗಲ್ಲ ನಮಗೆ. ತಿರ್ಗಿ ಅದು ಯಾವುದು ಏನು ಅಂತ ಕೇಳಿದಾಗ ಹ್ಞೂ ಅವ್ರ ಹತ್ರ ಅದೇ ಅದು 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 ಅಂತ ಹೇಳ್ತಾರೆ. ದಯವಿಟ್ಟು ಆ ರೀತಿಯೆಲ್ಲ ಮಾಡಬೇಡಿ, ಅದನ್ನು ನೋಡಿ ಅದ್ರ ಏನು ಕೊಟ್ಟಿದ್ದೀವಿ ಅದ್ರ ಹೆಸ್ರು ಹೇಳಿ ಅಂತ ಹೇಳ್ತಾ ಈ ಒಂದು ನೀವು ಒಂದು ಏನು ಮಂತ್ರ ಹೇಳಬೇಕಾದ್ರೆ ನಿಮಗೆ ಮಾಲೆಗಳು ಯಾವುದು ಯಾವ್ದಾದ್ರು ಮಾಡ್ಕೋಬೋದು. ರುದ್ರಾಕ್ಷಿ ಮಾಲೆ ಹಾಕ್ಕೋಬೋದು ಅಥವಾ ಕಮಲಗಟ್ಟೆ ಹಾಕ್ಕೋಬೋದು, ಇದರಲ್ಲಿ ಯಾವ್ದಾದ್ರು ಹಾಕ್ಕೋಬೋದು. ಅಥವಾ ನಿಮಗೆ ಯಾವುದಿರುತ್ತೋ ಅದನ್ನು ಮಾ ಕರೀದು ಒಂದು ಬಿಟ್ಟು, ಅಂದರೆ ಈ ಕಾಳಿಗಾಗಿ ನೀವು ತಗೊತೀರಲ್ಲ ಅದು ಕರಂಗಾಲಿ ಮಾಲೆ, ಅದು ಬಿಟ್ಟು ಬೇರೆ ಯಾವುದ್ರಲ್ಲಾದರೂ ನೀವು ಅದನ್ನು ಜಪ ಮಾಡ್ಬೋದು. ಅದು ಸರಿಯಾದ ಜಪ ಮಾಡಿ ನೀವು ಇದು ಮಾಡ್ಕೊಂಡು, ಯಾಕೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ ಅದು ಹಂಗೆ ಅದು ಎಲ್ಲ ಏನು ಅಂದರೆ ಕೆಲವು ಮಶಾಣದಲ್ಲಿ ಮಾಡಲಿಕ್ಕೆ ಅದೆಲ್ಲ ಕಷ್ಟ ಆಗುತ್ತೆ. ಇಂಥದನ್ನ ನೀವು ಒಂದು ಮನಸ್ಸು ಪೂರ್ತಿ ಇಟ್ಕೊಂಡು ಇದನ್ನು ಒಂದು ಒಳ್ಳೇದಕ್ಕಾಗಿ ನೀವು ಪ್ರಾರ್ಥನೆ ಮಾಡಿದಾಗ ಖಂಡಿತ ಅವಳು ನಿಮಗೆ ಯಾವುದೋ ರೀತಿ ನಿಮಗೆ ಒಳ್ಳೇದನ್ನ ಮಾಡ್ತಾಳೆ. ಸ್ಫಟಿಕ ಮಾಲೆ ಆದರೂ ಹಾಕ್ಬೋದು, ನೇಪಾಳಿ ರುದ್ರಾಕ್ಷಿ ಕೂಡ ಹಾಕ್ಕೋಬೋದು, ಅಥವಾ ಬೇರೆ ರುದ್ರಾಕ್ಷಿ ಕೂಡ ಯೂಸ್ ಮಾಡ್ಬೋದು, ಕಮಲ ಮಾಲೆ ಆದರೂ ಬಳಸ್ಕೋಬೋದು. ಅದನ್ನು ಈ ರೀತಿ ಪ್ರಯೋಗ ಮಾಡಿ ಆ ದೇವಿನ ನೀವು ಒಲಿಸ್ಕೊಳ್ಳಿ ಅಂತ ಹನ್ನೊಂದು ದಿವಸ ಇದಕ್ಕೆ ಜಪ ಮಾಡಬೇಕಾಗುತ್ತೆ. ಜಪ ಮಾಡಿ ಇದನ್ನು ನೀವು ಒಂದು ದೇವ್ರ ಮನೇಲಿ ಇಟ್ಬಿಡ್ಬೇಕು. ಅದನ್ನು ಇಟ್ಟು ನಿಮಗೆ ಹಣದ ಅವಶ್ಯಕತೆ ಇದ್ದ ಇದೆ ಅಂದಾಗ ಮತ್ತು ಈ ಮಂತ್ರನ ಹೇಳ್ಕೊಂಡು ನೀವು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ನೀವು ನಿಮ್ಮ ಒಂದು ಕಷ್ಟನ, ನಿಮ್ಮ ಒಂದು ಅನುಕ ಅನಾನುಕೂಲ ಏನಿದೆಯೋ ಅದನ್ನು ಅನುಕೂಲವಾಗಿ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ರೀತಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳು ಕಳೀಲಿ ಅಂತಲೂ ಹೇಳ್ತಾ, ಹೊಸ ವರ್ಷದಲ್ಲಿ ಹಣ ಅಂತೂ ಸಮೃದ್ಧಿಯಾಗಿ ಎಲ್ಲರಿಗೂ ಬರಲಿ, ಆಯಸ್ಸು ಅದಕ್ಕಿಂತ ಮೊದ್ ಮೊದಲು ಆಯಸ್ಸು ಆರೋಗ್ಯ ಎರಡೂ ಕೊಡಲಿ. ಅವೆರಡೂ ಇದ್ರೇ ನೀವೇನೇ ಸಂಪತ್ತಿದ್ರೂ ಅದನ್ನು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇರೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪ್ರತಿ ಒಂದು ಹೇಳೋ ಥರನೇ ಸರಿಯಾದ ರೀತಿಲಿ ಒಂದು ಕಾಮೆಂಟ್ ಹಾಕಿ. ಇದ್ರ ಬಗ್ಗೆ ಎಷ್ಟೋ ಜನ ನೀವು ಸಬ್ಸ್ಕ್ರೈಬರೇ ಆಗಲಿಲ್ಲ, ಹಾಗೇ ನೋಡ್ತಾ ಇದ್ದೀರಾ. ಎಷ್ಟೋ ಜನ ಪಬ್ಲಿಕ್ಕಲ್ಲಿ ಇದ್ರಲ್ಲಿ ನೋಡಿದಾಗ ಒಂದು ಒಂದೂವರೆ ಸಾವಿರ ಜನ ಹಾಗೇನೇ ನೋಡಿದ್ದಾರೆ, ಅಷ್ಟು ಇದಿರುತ್ತೆ. ಅದು ಗೊತ್ತಿಲ್ದಿರೋ ಗೊತ್ತು ಮಾಡ್ಕೊಂಡು ಅದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಏನು ದೊಡ್ಡದೇ ಇಲ್ಲ, ನೀವು ಅಲ್ಲಿ ವೀಡಿಯೋ ನೋಡ್ಬೇಕಾದ್ರೆ ಒಂದು ಗಂಟೆದು ಒಂದು ಆಕಾರ ಬಂದಿರುತ್ತೆ, ಅದನ್ನು ಟಚ್ ಮಾಡಿದ್ರೆ ಅಷ್ಟೇ. ಅಷ್ಟು ಬಂತು ಅಂದರೆ ನನ್ನ ಒಂದು ಎಲ್ಲ ವೀಡಿಯೋಗಳು ಕೂಡ ಇಮ್ಮಿಡಿಯೇಟಾಗಿ ನಿಮಗೆ ಬರ್ತವೆ ಅಂತ ಹೇಳ್ತಾ ಇದುವರೆಗೂ ನನ್ನ ವೀಡಿಯೋ ಧನ್ಯವಾದಗಳು ವೀಕ್ಷಕರೇ.